ಬಂದಂತಹ ನನ್ನನ್ನ ಅಸಾಮಾನ್ಯ ಅನ್ನುವ ಹಾಗೆ ಗ್ರಹಿಸಿರಬಹುದು, ಸಾಮಾನ್ಯನಂತೂ ಖಂಡಿತವಾಗಿಯೂ ಅಲ್ಲ.
ಆ ಹ್ಮ್ ಹ್ಮ್ ಯಾರು ಎಷ್ಟೇ ಅಸಾಮಾನ್ಯರಾದರು, ಮೊಸಳೆ ನೀರಿನಲ್ಲಿದ್ದರೆ ಹೇಗೆ ಬಲವು, ಆನೆ ನೆಲದಲ್ಲಿದ್ದರೆ ಹೇಗೆ ಬಲವು, ಅವರವರ ಕ್ಷೇತ್ರದಲ್ಲಿದ್ದರೆ ಮಾತ್ರ ಅವರಿಗೆ ಮರ್ಯಾದೆ, ಸಂಪುಷ್ಟದಲ್ಲಿದ್ದರೆ ಸಾಲಿಗ್ರಾಮಕ್ಕೆ ಮರ್ಯಾದೆ ಅಲ್ವಾ?
ಆ ಹ್ಮ್ ಹ್ಮ್ ಆ ಹಾಗಾಗಿ
ಹಾಗೆ ನೀನು ಊರು ಬಿಟ್ಟು ಇಲ್ಲಿ ನಮ್ಮ ಹತ್ರ ದೊಡ್ಡಸ್ತಿಗೆ ಮಾತಾಡುವುದಕ್ಕೆ ಬರುವುದು ಬೇಡ.
ಹ್ಮ್ ಊರು ಬಿಟ್ಟವ ಯಾರು ಅಂತ ಹೇಳಿ ನೀನು ಪರಿಚಯ ಕೇಳಿದರೆ ನಿನಗೆ ಆಶ್ಚರ್ಯವೂ ಆಗಬಹುದು, ನಡುಕವೂ ಉಂಟಾಗಬಹುದು, ಓಡಿಯೂ ಹೋಗಬಹುದು.
ಹಾ ಹೌದು. ಹಾ ಯಾಕೆ ಅಷ್ಟು ಭೀತಿದಾಯಕನು ನೀನು?
ಹೌದೌದು,
ನನ್ನನ್ನು ಓಡಿಸುವಂಥದ್ದು ಯಾವುದಪ್ಪ ಅದು?
ನಾನೇ ಇದ್ದೇನೆ, ಓಡಿಸ್ತೇನೆ. ಮತ್ತೆ ಸಾಮರ್ಥ್ಯ ಇಲ್ಲದೆ ಮಾತಾಡಿದ್ದು ಅಂತ ಹೇಳಿ ಭಾವಿಸಿದ್ದೇನೆ.
ಅಲ್ಲ, ಕೆಲವು ಸಲ ಕೆಲವು ಪ್ರಾಣಿಗಳು ಇದೆಯಾದ ಓಡಬೇಕಾಗ್ತದೆ, ಏನು ಮಾಡುವುದೋ ಗೊತ್ತಿಲ್ಲ.
ಆ ಹೌದು ಹೌದು, ಗಂಧರ್ವ ಲೋಕದ
ನೀನು ಅಂತ ಜಾತಿಯ? ಯಾರು ನೀನು? ಗಂಧರ್ವ.
ಹಾ ಹೇಳ್ತೇನೆ, ಲೋಕ ಗಂಧರ್ವ ವಂಶ ಯಾವುದು?
ಹಾ ಹಾ ಯಾರಿಗೂ ಹಾ ಇಲ್ಲ.
ವಿದ್ಯಾಧರ ವಂಶ. ಹೆಸರು ಗೊತ್ತುಂಟ? ಪುಷ್ಪದಂತ. ಯಾಕೆ ಯಾಕೆ ಅಲ್ಲ
ಸುಮ್ಮಗೆ ಅದು ಪ್ರಯೋಜನ ಇಲ್ಲ. ದಂತ ದಂತ ಇರುವುದಿದ್ರೆ ಗಟ್ಟಿ ಬೇಕು, ಪುಷ್ಪದಂತ ದಂತ ಇದ್ದೇನು ಪ್ರಯೋಜನ?
ಏ ಹಾಗಲ್ಲ, ಅಲ್ಲ ಹಾಗೆ ಹೇಳಲಿಕ್ಕೆ ಆಗುದಿಲ್ಲ.
ಎಂಥದ್ದು ಕಚ್ಚಲಿಕ್ಕೂ ಸಾಧ್ಯ ಇಲ್ಲ ಅದರಲ್ಲಿ. ಹೂವಿನಂತ ದಂತ ಅಷ್ಟು ಮೃದುವಾಗದು.
ಹೂವಿನಂತ ದಂತ ಇದ್ರೆ ಆಹಾರ ತಿನ್ಲಿಕ್ಕೆ ಆಗ್ತದ?
ಹಾ ಹಾಗಲ್ಲ ಅದು.
ಹೂವು ಮೃದು ಅಲ್ವಾ?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಹಾಗಲ್ಲ ಅದು.
ಆ ಎಲ್ಲದಕ್ಕೂ ಎಲ್ಲವೂ ಹೋಲಿಕೆ ಆಗುವುದಿಲ್ಲ.
ಅಲ್ಲ, ಹೋಲಿಕೆ ಹೌದಾದ್ರೂ ಹೋಲಿಕೆ ಮಾಡುವುದಕ್ಕೆ ಬರ್ತದೆ ನಮಗೆ.
ಹೌದಾ?
ನನ್ನ ಹತ್ರ ಕೇಳು.
ಹಾ ಹೇಳು.
ಕುಂದ ಕುಟುಮಲರಾದ ಹೇಳ್ತಾರೆ, ಹೌದಾ?
ಹಾ
ಮಲ್ಲಿಗೆ ಮೊಕ್ಕಿದಂತಹ ಹಲ್ಲು ಅಷ್ಟು ಮೃದುವಾದದ್ದು ಅಂತಲ್ಲ, ಅಷ್ಟು ಮೃದುವಾದದ್ದು ಅಂತಲ್ಲ, ಬೆಳ್ಳಗೆ ಬಾಳೆಯ ನಾರಿನಿಂದ ಕಟ್ಟಿದ ಮಲ್ಲಿಗೆಯ ಮಾಲೆ ಅಂತ ಅಚ್ಚುಕಟ್ಟಾದ ಹಲ್ಲು ಅಂತ ಲೆಕ್ಕ.
ಅಲ್ಲ, ಮೃದು ಇದ್ರೆ ಆಗುದಿಲ್ಲ, ಗಟ್ಟಿ ಬೇಕು. ಸರಿ, ಬೆಳ್ಳಗೆ. ಆ
ನಿನ್ನ ದಂತವು ಹಾಗಿರಬೇಕು, ಪುಷ್ಪದಂತ.
ಹೌದು, ಹಾಗಿರ್ಬಹುದು.
ಗಂಧರ್ವರ ಮೇಲೆ ನಮಗೇನು ಅಸಮಾಧಾನ ಇಲ್ಲ, ಯಕ್ಷರ ಮೇಲೆ ಹೇಗೂ ಇಲ್ಲ, ವಿದ್ಯಾಧರರ ಮೇಲೂ ಇಲ್ಲ.
ಅದು ನನ್ನ ಹಿರಿಯರ ಹೆಸರಿಟ್ಟದ್ದು. ಸರಿ ಸರಿ, ಹಾಗಾಗಿ ನಾನು ಗಂಧರ್ವ ಲೋಕದವ, ಪುಷ್ಪದಂತ ಅನ್ನುವಂತಹ ಸಮಸ್ತ ವಿಚಾರವನ್ನ ನಿನಗೆ ಅರುಹಿದವನಿದ್ದೇನೆ.
ಆ
ಇಷ್ಟೆಲ್ಲ ಹೇಳಿಯೂ ಕೂಡ ನಾನು ದೇವಲೋಕದವನ್ನ ವಿಚಾರ ಅರಿತೂ ಕೂಡ ಯುದ್ಧಕ್ಕೆ ನೀನು ಮುಂದಾಗ್ತಿ ಅಂತ ಇದ್ರೆ ಸುಮ್ಮನೆ ಬಿಡ್ತೇನೆ ಅಂತ ಭಾವಿಸಿದ್ದೆ.
ಆ ಇಲ್ಲ ಇಲ್ಲ, ನಿನ್ನಲ್ಲಿ ಯುದ್ಧ ಎಂತದಕ್ಕೆ ನನಗೆ?
ಮತ್ತೆ ಹಾಗಾದ್ರೆ ಯುದ್ಧ ಮಾಡುವುದಿಲ್ಲ, ದಾರಿಯನ್ನು ಬದಲಾಯಿಸು.
ನಿನ್ನನ್ನು ಗೆದ್ದರೆ ಗೆದ್ದ ಯುದ್ಧದ ಅಗತ್ಯ ಇಲ್ಲ. ಆದರೆ ನೀನೇ ಯುದ್ಧವನ್ನು ಬಯಸಿದರೆ ನಾವು ಬಿಡುವಂತಿಲ್ಲ.
ಸರಿ, ಯಾಕೆ?
ಏಕೆಂದರೆ ಸಮಗ್ರ ಆರ್ಯ ನನ್ನ ಆಳ್ವಿಕೆಗೆ ಒಳಪಟ್ಟ ಮಣ್ಣು.
ಆ ಮಣ್ಣು
ಇದರಲ್ಲಿ ನಾನು ಹೋದದ್ದೇ ದಾರಿ. ನಿನಗೆ ಒಂದು ಗಾದೆ ಕೇಳಿರ್ಬೋದು, ಆನೆ ಹೋದದ್ದೇ ದಾರಿ.
ಹೇಗೆ? ಹೌದೌದು. ಹಾಗಾದ್ರೆ ನೀನು ಆನೆಗೆ ಸಮ, ಮದ ಗಜ.
ಹೌದು, ಗಜಪಾದದ ಒಳಗೆ ಸಕಲ ಪ್ರಾಣಿಗಳ ಪಾದವು ಹೇಗೆ ಅಡಗುತ್ತದೋ ಹಾಗೆ ಚಕ್ರವರ್ತಿಯ ಪಾದದ ಒಳಗಡೆ ಎಲ್ಲವೂ ಅಡಕವಾಗಿರಬೇಕು.
ಹ್ಮ್ ಹ್ಮ್ ನಿನ್ನಂತಹ ಮ
ಊರನ್ನಾಳುವ ಚಕ್ರವರ್ತಿ ನಾನು, ರುಕ್ಮಾಂಗದ.
ಹ್ಮ್ ನಿನ್ನಂತಹ ಮದ ತುಂಬಿದ ಗಜವನ್ನ ಪಲಗಿಸುವಂತ ಪಲಗಿಸುವಂತದ್ದು ಅಂಕುಶ ಎನ್ನುವಂತಹ ಆಯುಧ.
ಅದೌದು ಅದೌದು.
ನಿನ್ನ ಕಿವಿಗೆ ಹಾಕಿ.
ಆನೆ ದೊಡ್ಡದೇ, ಆದರೆ ಅಂಕುಶ ಸಣ್ಣದಲ್ಲ.
ಆ ಅಂಕುಶ ಸಣ್ಣದಲ್ಲ, ಹಾಗಾಗಿ ಅದೇ ಅಂಕುಶವನ್ನ ಸಣ್ಣದಲ್ಲ ಅನ್ನೋ ಹಾಗೆ ನಿನಗೆ ತೋರ್ಪಡಿಸಬೇಕಲ್ಲ.
ಅಲ್ಲ,
ನಿನ್ನ ಕಿವಿಗೆ ಹಾಕಿ ಎಳಿತೇನೆ ಮಗನೇ.
ಪಾಪ ಕೆಲವರಿಗೆಲ್ಲ ಉಂಟು ನಮ್ಮಂಥವ್ರು ಮಕ್ಕಳಾಗಬೇಕು, ಮತ್ತೆ ಕೆಲವರಿಗೆಲ್ಲ ಉಂಟು ನಮ್ಮಂಥವ್ರು ಗಂಡ ಆಗಬೇಕು ಅಲ್ಲ.
ಹ್ಮ್
ಇವನಿಗೆ ನಾನು ಮಗ ಆಗಬೇಕು ಅಂತ ಉಂಟು. ಹೌದಾ?
ಹಾ
ನೀನೇನು ಮಾಡ್ತಿ?
ಅಂಕುಶ ಉಂಟಲ್ಲ, ನಿನ್ನ ನೀನು ಆನೆ ಅಲ್ವಾ?
ಇದು ಉಂಟು, ಗೊತ್ತುಂಟು, ಇದು ಎಂತ ಅದು ಗೊತ್ತುಂಟು.
ಇದು ಉಂಟು, ಗೊತ್ತುಂಟ ನಿನಗೆ? ಗೊತ್ತುಂಟು ಸರ್.
ಅದು ನಿಮ್ಮ ಊರಿನಲ್ಲಿ ಚಲಾವಣೆ, ಇದು ನಮ್ಮ ಊರಿನಲ್ಲಿ.
ಇದು ನಿಮ್ಮ ಊರಿನಲ್ಲಿ ಹೌದಾ? ನೋಡು,
ಹರಿ ಹರಿ ಜನಪರ ಪರಿಚಿಸುತ್ತ
ಮನ್ನಿಸಬೇಕು, ಮನ್ನಿಸಬೇಕು.
ಕರಗಳನ್ನು ಜೋಡಿಸಿ ಪರಮ ವಿಕ್ರಮಿ ನಿನ್ನ ಶೌರ್ಯವ ಅರಿಯದವೇ.
ನೀನು ನಿನ್ನ ಶೌರ್ಯವನ್ನ ಓ ಪರಾಕ್ರಮಿಯೇ, ಹೋರಾಟಕ್ಕೆ ನಿನ್ನಲ್ಲಿ ನಿಂತೆ. ನೀನು ಪರಾಕ್ರಮಿ ಅನ್ನುವ ಹಾಗೆ ಅರ್ಥವಿಸಿಕೊಂಡೆ, ಸೋಲನ್ನ ಒಪ್ಪಿಕೊಂಡೆ.
ನಿನ್ನನ್ನು ಹಂಗಿಸಬೇಕು ಅಂತ ನನಗೆ ಕಾಡ್ತದೆ, ಆದ್ರೆ ಬೇಡ ಅಂತ ಬಿಟ್ಟದ್ದು ಯಾಕೆ?
ಆ ಸೋಲನ್ನೇ
ನಿನ್ನಂಥವರನ್ನು ಸೋಲಿಸಿ ನಾನು ಗೆದ್ದ ಗೆಲುವು ಗೆಲುವಲ್ಲ.
ಸೋಲನ್ನೇ ಒಪ್ಪಿಕೊಂಡ ಮೇಲೆ ಅಂಗಿಸುವ ಮಾತೆಲ್ಲಿ ಅದು ಹೇಳು.
ಸೋತವರನ್ನು ಹಂಗಿಸುವುದು ಅದರಲ್ಲಿ ಒಂದು ರುಚಿ ಉಂಟು ಅಲ್ಲ?
ಹೌದು, ಅಲ್ಲ, ಸೋಲನ್ನುವುದು ಅಂಗೀಕಾರಕ್ಕೆ ಸಮ.
ಹ್ಮ್
ಹಾಗಾಗಿ ಸೋತಿದ್ದೇನೆ, ನಿನ್ನ ಸಾಮರ್ಥ್ಯಕ್ಕೆ ಮೆಚ್ಚಿದ್ದೇನೆ ಅಯ್ಯ.
ಅಯ್ಯ, ನೀನು ವಂದ್ಯನಿದ್ದೀಯ.
ಸರಿ.
ನಿನ್ನೊಡನೆ ಹೋರಾಡಿ ನಿನಗೆ ಸೋಲಿನ ಸವಿಯನ್ನು ಉಣ್ಣಿಸಿ ನಾನು ಪಡಬೇಕಾದ ಸ್ವರ್ಗದ ಸಿರಿಯೇನೂ ಇಲ್ಲ.
ಆ ಹ್ಮ್ ಆ
ಆದರೂ ನಿನ್ನ ಉದ್ದಟತನ ನನ್ನನ್ನು ಕೆರಳುವಂತೆ ಮಾಡಿತು.
ಸರಿ.
ನೀವೆಲ್ಲರೂ ಮೇಲುಲೋಕದವರು ಸದಾ ನಮ್ಮ ಗೌರವಕ್ಕೆ ಪಾತ್ರರಾದವರು.
ದೇವಲೋಕದವರೆನ್ನುವ ಅಹಂಕಾರ ಇದೆ.
ಅಯ್ಯ ಪುಷ್ಪದಂತ, ಹೋಗು, ನಿನ್ನ ಸ್ತ್ರೀ ಗಡಣದೊಂದಿಗೆ ಬೇಕಾದಂತೆ ಇಲ್ಲಿ ವಿಹರಿಸಿ ನಿನ್ನ ಲೋಕಕ್ಕೆ ಹೋಗು.
ಹ್ಮ್ ಆ ಹ್ಮ್
ನಮ್ಮ ಮೇಲೆ ಅನುಗ್ರಹದ ದೃಷ್ಟಿ ಇರಲಿ.
ಇಷ್ಟಕ್ಕೆ ಮುಗಿಯುವುದಿಲ್ಲ, ಒಂದು ಕೆಲಸ ಬಾಕಿ ಉಂಟು.
ಮತ್ತೆ
ಸುಮ್ಮನಿರುವುದಿಲ್ಲ. ನನ್ನ ಮಕ್ಕಳಿದ್ದಾರೆ ಅಯ್ಯ, ಸೋಲನ್ನ ಒಪ್ಪಿಕೊಂಡಂತಹ ನನಗೆ ಕ್ಷಮೆಯನ್ನ ನೀಡಿದವ ನೀನು. ಹಾಗಾಗಿ ನಿನ್ನನ್ನ ಹೀಗೆ ಬಿಟ್ಟು ಹೋಗುವುದಲ್ಲ. ನನಗೆ ಐದು ಮಂದಿ ಹೆಣ್ಣು ಮಕ್ಕಳಿದ್ದಾರೆ, ಯಾರಿಗೂ ಮದುವೆ ಆಗಲಿಲ್ಲ. ಏನಾಯ್ತು?
ಮತ್ತೆ ಐದು ಮಂದಿ ಹೆಣ್ಣು ಮಕ್ಕಳು ತಂದು ಪ್ರಾಯಕ್ಕೆ ಬಂದವರು ನನಗೆ.
ಐದು ಮಂದಿ ಹೆಣ್ಣು ಮಕ್ಕಳಿದ್ದಾರೆ.
ಯುವತಿಯರ?
ಹೌದು, ವಯಸ್ಸಿಗೆ ಬಂದಂತಹ ಬಹಳ ಸುಂದರಿಯರು. ಹಾಗಾಗಿ ಆ ಮಕ್ಕಳನ್ನು ನಿನಗೆ ಮದುವೆ ಮಾಡಿಕೊಡುವುದಾಗಿ ನಿಶ್ಚಯಿಸಿದ್ದೇನೆ.
ಅಯ್ಯ, ನಿನ್ನ ಅಭಿಮಾನಕ್ಕೆ ನಾನು ಕೃತಜ್ಞ.
ಹ್ಮ್, ಸರಿ.
ನನ್ನ ಮೇಲೆ ಗೌರವವನ್ನು ಹೊಂದಿದವನಾಗಿ ನಿನ್ನ ಕನ್ಯಾಸರೆಯನ್ನು ಬಿಡಿಸಬೇಕು, ಸರಿಯಾದ ಸತ್ಕುಲಕ್ಕೆ ನಿನ್ನ ಮಕ್ಕಳನ್ನು ಕಳುಹಿಸಬೇಕನ್ನುವ ಭಾವನೆಯಿಂದ ನನ್ನ ಅಳಿಯನನ್ನಾಗಿ ವರಿಸುವ ಮನಸ್ಸನ್ನು ನೀನು ಪ್ರಕಟಪಡಿಸು.
ಆ ಹ್ಮ್ ನಿನ್ನ ಯೋಗ್ಯತೆಯನ್ನು ಅರಿತೇ ಕೊಟ್ಟದ್ದು.
ಆದರೆ ನಾನು ಊರನ್ನಾಳುವ ಚಕ್ರವರ್ತಿ, ಈಗಾಗಲೇ ಒಂದಿಬ್ಬರಿಗೆ ಗಂಡ, ಇನ್ನು ಮದುವೆಯಾಗುವ ಆಲೋಚನೆಯಲ್ಲಿ ನಾನಿಲ್ಲ.
ಹ್ಮ್ ಸರಿ. ಆ ಹ್ಮ್ ಆ
ಆದರೆ ನನ್ನ ಧರ್ಮಪತ್ನಿಯಾದ ಸಂಧ್ಯಾವಳಿಯ ಮಗ ಧರ್ಮಾಂಗದನೆಂಬ ಸಕಲಾಂಗ ಪರಿಪೂರ್ಣನಾದ ಸುಶೀಲನಾದ ಭೀಮ ವಿಕ್ರಮಿಯಾದ ಮಗನೊಬ್ಬನಿದ್ದಾನೆ.
ಹ್ಮ್ ಹ್ಮ್ ಆ ಹ್ಮ್ ಸರಿ.
ಅವನಿಗೆ ನಿನ್ನ ಮಗಳಂದಿರನ್ನು ತಂದುಕೊಳ್ಳುತ್ತೇನೆ.
ಹ್ಮ್
ಸಮಾಧಾನ ತಾನು?
ಹ್ಮ್ ಆಗ್ಲಿ, ನಿನಗೆ ನೀನು ಅಂದುಕೊಂಡ ಹಾಗೆ ನನ್ನ ಐದು ಮಂದಿ ಮಕ್ಕಳನ್ನ ಧರ್ಮಾಂಗದನಿಗೆ ಕೊಟ್ಟು ಮದುವೆ ಮಾಡು.
ನಾನು ಸೊಸೆಯಾಗಿ ಸ್ವೀಕರಿಸುತ್ತೇನೆ.
ಸರಿ
ನಿಮ್ಮ ಆಟ ಮುಗಿಯುವವರೆಗೆ ನೀವು ಇಲ್ಲಿರಿ, ನಾವು ನೇಪಥ್ಯಕ್ಕೆ ಹೋಗ್ತೇವೆ.
ಸರಿ, ಹೋಗಿ ಬಾ.